ಸಂಡೂರು ತಾಲೂಕು ಗಣಿ ಲಾರಿ ಮಾಲೀಕರಿಗೆ, ಆಮೇಲೆ ಎಲ್ಲ ಲಾರಿ ಮಾಲೀಕರ ಸಂಘದ ವತಿಯಿಂದ ಈ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳು. ಇವತ್ತಿನ ದಿನ ಏನು ಈ ಪ್ರೆಸ್ ಮೀಟ್ ಏನು ಇವತ್ತಿನ ದಿನ ನಾವಿಲ್ಲಿ ಇಟ್ಕೊಂಡಿದ್ದೀವಿ ನಮ್ಮ ತಾಲೂಕು ಯೂನಿಯನ್ ಆಫೀಸ್ನಲ್ಲಿ. ಸೊ ಅದ್ರ ಬಗ್ಗೆ ಈಗೇನು ಹಿಂದೆ ನಡೆದಿರ್ತಕ್ಕಂಥ JSW ಕಾರ್ಖಾನೆಯಿಂದ ಸೊ ನೇರವಾಗಿ ನಾವೇನು ಲಾರಿ ಮಾಲೀಕರಿಗೆ ಆಗಿರ್ತಕ್ಕಂಥ ಒಂದು ಒಳ್ಳೆಯ ವಿಷಯವಾಗಿ ಅದ್ರ ಬಗ್ಗೆನೇ ಇವತ್ತು ನಾವು ಇಲ್ಲಿ ಪ್ರೆಸ್ ಮೀಟ್ ಕರೆದಿದ್ವಿ. ಸೊ ಇದರಲ್ಲಿ ಎಲ್ಲ ನಮ್ಮ ತಾಲೂಕು ಬಾಡಿಯ ಇರ್ತಕ್ಕಂಥ ಎಲ್ಲ ಲೀಡರ್ಸ್ಗಳು, ಆಮೇಲೆ ಬಾವಳಿ ಅಧ್ಯಕ್ಷರು ಅಂಬರೀಶ್ ಅವರು, ನಮ್ಮ ಯಶವಂತನಗರ ವೈಸ್ ಪ್ರೆಸಿಡೆಂಟ್ ಉಮೇಶ್ ಅವರು, ಆಮೇಲೆ ಮಂಜುನಾಥ್, ನಿಜಾಮ್, ಗಣೇಶ್, ಸೊ ಆಮೇಲೆ ಎಲ್ಲ ನಮ್ಮ ಘಟಕದ ಅಧ್ಯಕ್ಷರುಗಳು. ಸೊ ನಾವು ಹೇಳಿದೇನಿಲ್ಲ, ಸುಮಾರು 4 ವರ್ಷಗಳಿಂದ ಸತತವಾಗಿ ನಮಗೆ ಏನು JSW ಕಡೆಯಿಂದ ಈ ನಮ್ದು ಟ್ರಾನ್ಸ್ಪೋರ್ಟ್ ದರ ಹೆಚ್ಚಿಗೆ ಮಾಡ್ಬೇಕಂತೇಳಿ ನಾವು ಸತತವಾಗಿ ಅದ್ರ ಬಗ್ಗೆನೇ ಬಹಳ ದೀರ್ಘವಾಗಿ ಆಲೋಚನೆ ಮಾಡಿ, ಸೊ ಏನು ನಾವು JSW company ಕಡೆಯಿಂದ 6.5% ನವೆಂಬರ್ 1ನೇ ತಾರೀಕಿನಿಂದ ಏನದು ನಮಗೆ ಇನ್ಕ್ರೀಸ್ ಮಾಡಿ ಕೊಟ್ಟರು ಅಂತೇಳಿ ಆ JSW company ಕೂಡ ನಾವು ಎಲ್ಲ ನಮ್ಮ ಲಾರಿ ಮಾಲೀಕರ ಕಡೆಯಿಂದ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇದೀವಿ. ಸೊ ಇದು ಮೇಲತ್ತಾಗಿ 6.5% ತಗೋಬೇಕಾಗಿದ್ರು 2021ರಲ್ಲೇ ಕೊನೆ ಆಗಿದ್ದು, ಅಲ್ಲಿಂದ ಇಲ್ಲಿವರೆಗೆ 4 ವರ್ಷದಿಂದ ನಮ್ಗೆ ಯಾವುದೇ ರೇಟ್ ಸಿಕ್ಕಿದ್ದಿಲ್ಲ. ಸೊ ಇದಕ್ಕೆ ಸತತವಾಗಿ ನಮ್ಮ ಸಂಡೂರು ತಾಲೂಕಿನಲ್ಲಿ ಇರ್ತಕ್ಕಂಥ ನಮ್ಮ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಸರ್ ಅವರು, ಆಮೇಲೆ ನಮ್ಮ MP sir ಆಗಿರ್ತಕ್ಕಂಥ ತುಕಾರಾಮ್ ಸರ್ ಅವರು, ಆಮೇಲೆ ನಮ್ಮ MLA ಆಗಿರ್ತಕ್ಕಂಥ ಅನ್ನಪೂರ್ಣ ಅಕ್ಕನವರು. ಸೊ ಇವ್ರು ಏನ್ ನಮ್ಮ ತಾಲೂಕಿನಲ್ಲಿ ಇವರು ನಮ್ಮ ತಾಲೂಕಿನಲ್ಲಿ ಇದ್ದಿದ್ದಕ್ಕಾಗಿ ಸೊ ಇವ್ರ ಸಹಾಯದಿಂದ ಆಕ್ಚುಲಿ ನಾವು ಅವ್ರ ಮುಖಾಂತರ ಹೋಗಿದ್ವಿ. ಸೊ ನಮ್ಗೆ MP sir ಬಹಳಷ್ಟು ಸರ್ ಹೇಳ್ತಾ ಇದ್ರು. ನಾವು ಕೂಡ ಅವರು ಸತತ 5-6 ತಿಂಗಳಿಂದ ನಾವು ಅವರು ಹಿಂಬಲ್ ಹತ್ತಿ, ಸರ್ ನಮಗೆ ಈ ರೀತಿ 6.5% ಅನೌನ್ಸ್ ಆಗಬೇಕು, 4 ವರ್ಷದಿಂದ ನಮಗೆ ರೇಟ್ ಸಿಕ್ಕಿಲ್ಲ, ಸೊ ದಯಮಾಡಿ ನೀವು ಇದನ್ನ ಏನಾದ್ರೂ ಮಾಡಿ ನಮ್ಮ ಕಾರ್ಯರೂಪಕ್ಕೆ ತಂದು ಕೊಡಬೇಕು, ನಮ್ಮ ಲಾರಿ ಮಾಲೀಕರಿಗೆ ಒಳ್ಳೇದಾಗಬೇಕಂತೇಳಿ ನಾವು ಸತತವಾಗಿ ಅವ್ರನ್ನ ಹಿಂಬಾಲಿಸಿದ್ವಿ. ಸೊ ಅವ್ರು ನಮಗೆ ಮಾತು ಕೊಟ್ಟಿದ್ರು, ಜಿಂದಾಲ್ ವಿಷಯದಾಗಿ ನೀವೇನು ಗದ್ದಲ ಗಲಾಟೆ ಏನು ಮಾಡಬೇಡ್ರಿ, ಸೊ ನಾನು ಅದನ್ನು ಮುಂದೆ ನಿಂತು ಮಾಡಿಸ್ಕೊಡ್ತೀನಿ, ಸ್ವಲ್ಪ ನಮಗೆ ಕಾಲಾವಕಾಶ ಕೊಡಬೇಕು, ಸ್ವಲ್ಪ ಶಾಂತ ರೀತಿಯಿಂದ ನೀವು ಇರ್ರಿ, ನಾನು ಅದನ್ನ ಮಾಡಿಕೊಡ್ತೇನೆ ಅಂತ ಹೇಳಿದ್ರು. ಸೊ ಅದು ಮಾತಿಗೆ ತಕ್ಕಂಗ ನಮ್ಮ MP sir ಅವರು 6.5% ಅನೌನ್ಸ್ ಮಾಡಿ, ಸೊ ಅಲ್ಲಿದ್ದ ನಮ್ಮ ಕಾರ್ಮಿಕ ಸಚಿವರು ಸಂತೋಷ್ ದಾದವರು ಕೂಡ ಇದ್ರ ಬಗ್ಗೆ ಬಹಳ ಕಾಳಜಿ ವಹಿಸಿ, ಸೊ ಲಾರಿ ಮಾಲೀಕರ ಪರಿಸ್ಥಿತಿ ಸರಿ ಇಲ್ಲ, ಸೊ 4 ವರ್ಷದಿಂದ ಇಲ್ಲಿವರೆಗೆ ಆಗಿರ್ತಕ್ಕಂಥ diesel, tyre, lorry, driver, cleaner ಪ್ರತಿಯೊಂದು ಏನಿದೆ ಎಲ್ಲ ಹೆಚ್ಚಾಗಿದೆ. ಸೊ ಏನಾದ್ರೂ ಮಾಡಿ ನಮ್ಮ ಲಾರಿ ಮಾಲೀಕರು, ನಮ್ಮ ತಾಲೂಕಿನವರು, ಸೊ ಹಿಂಗಾಗಿ ನೀವು 6.5% ಕೊಡ್ಲೇಬೇಕಂತೇಳಿ ಅವರು ಒತ್ತಾಯ ಮಾಡಿದ ಮೇಲೆ ಸೊ ಎಲ್ಲ ನಮ್ಮ ತಾಲೂಕು ಲಾರಿ ಮಾಲೀಕರ ಕಡೆಯಿಂದ, ಗ್ರಾಮದ ಲಾರಿ ಮಾಲೀಕರ ಕಡೆಯಿಂದ ಎಲ್ಲರೂ ಒಂದು ಒತ್ತಾಯದ ಮೇರೆಗೆ ಇದನ್ನ 6.5% ನಮಗೆ ನವೆಂಬರ್ 1ನೇ ತಾರೀಕಿನಿಂದನೇ ಅನೌನ್ಸ್ ಮಾಡುವಂತದ್ದಾಯ್ತು. ಸೊ ಅದಾದ್ಮೇಲೆ ಈಗ ನೆಕ್ಸ್ಟ್ ಏನಾಗಿದೆ ಅಂತಂದ್ರೆ, ಇದು ನಾವು ಚರ್ಚೆಗೆ ಹೋದಾಗ JSW ಕಂಪ್ನಿಗೆ 6.5% ನಮ್ಮ ಏನ್ ತಾಲೂಕು ಯೂನಿಯನ್ ಮೇಲಡಿಯಿಂದ ನಾವೇನು JSW Murugan sir president ಅವರಿಗೆ ಏನು ನಾವು ಮೇಲಡಿಯಿಂದ ನಾವು ನಮ್ಮ ಮನವಿಗಳನ್ನು ಕಳಿಸಿದೀವಿ. ಸೊ ನಮ್ಮ ನೋವುಗಳು, ನಮ್ಗೆ ಆಗ್ತಕ್ಕಂಥ ಆ ಟೈರಿನ ಬೆಲೆ, ಡೀಸೆಲ್, ಸೊ ಎಲ್ಲದನ್ನ ನಾವು ಅವ್ರ ಮೇಲಡಿಯಿಂದ ಕಳಿಸಿದ್ವಿ. ನಾವು ಕೂಡ ಡೈರೆಕ್ಟ್ ಆಗಿ ಲೆಟರ್ ಕೂಡ ಕೊಟ್ಟು ಸಾಕಷ್ಟು ಸಾರಿ ಅವ್ರನ್ನ ಭೇಟಿ ಆಗಂತ ಕೆಲಸ ಕೂಡ ಮೊನ್ನೆ ನಮ್ಮ ತುಕಾರಾಮ್ ಸರ್ ಅವರು ಮಾಡಿದ್ರು. ಸೊ ಆ ವಿಷಯದಲ್ಲಿ ನಾವು 6.5% ಅನೌನ್ಸ್ ಆದ್ಮೇಲೆ ಸೊ ನಮ್ಗೆ ಇನ್ನೊಂದು ಗುಡ್ ನ್ಯೂಸ್ ಕೊಟ್ರಿ. ಏನಪ್ಪಾ ಗುಡ್ ನ್ಯೂಸ್ ಅಂತಂದ್ರೆ, ನೇರವಾಗಿ ನಾವೇ ನಿಮಗೆ ಪೇಮೆಂಟ್ ಮಾಡ್ಬಿಡ್ತೀವಿ ಅನ್ನೋ ಒಂದು ಗುಡ್ ನ್ಯೂಸ್ ನಮಗೆ ಅವ್ರು ಕೊಟ್ಟರು. ಸೊ ಅದಕ್ಕೆ ನಾವು ಅಕ್ಸೆಪ್ಟ್ ಆದ್ವಿ. ಓಕೆ, ಇದಕ್ಕಿಂತ ಸಂತೋಷದ್ದು ಏನಿಲ್ಲಲ್ಲ ಸರ್, ಒಳ್ಳೇದಾಯ್ತು, ನಮಗೆ 6.5% ರೇಟು ಸಿಕ್ತು. ಸೊ ನೀವು ಡೈರೆಕ್ಟ್ ಆಗಿ ಪೇಮೆಂಟ್ ಮಾಡ್ತೀರಾ ಅಂತಂದ್ರೆ ನಮಗೆ ಈ ಕಡೆಗೆ ಒಂದು 4% ಜಾಸ್ತಿ, ಈ ಕಡೆಗೆ ಒಂದು 6.5% ಸಿಕ್ತು. ಸೊ ಆಮೇಲೆ ಅದಕ್ಕಿದಕ್ಕಾಗಿ ಏನೋ ನಾವು ಖರ್ಚು ಮಾಡ್ತಿದ್ವಿ ಅದೆಲ್ಲ ದುಂದು ವೆಚ್ಚಗಳೆಲ್ಲ ನಮಗೆಲ್ಲ ಉಳಿತಾಯ ಆಯ್ತು. ಇದಕ್ಕಿನ್ನ ಒಳ್ಳೆ ಕೆಲಸ ನಮಗೆ ಇನ್ನೇನ್ ಬೇಕಂತೇಳಿ ಇದಕ್ಕೇನು ನಮ್ಮ ಕಾರ್ಯಕರ್ತರಾಗಿರ್ತಕ್ಕಂಥ ನಮ್ಮ ಸಂತೋಷ್ ದಾದವರು, ತುಕಾರಾಮ್ ಸರ್ ಅವರು, ಸೊ ಕೆಲವು ಲೀಡರ್ಸ್ಗಳೆಲ್ಲ ಇದ್ರ ಬಗ್ಗೆ ಬಹಳ ಸತತ ಪ್ರಯತ್ನ ಮಾಡಿ ಏನಾದ್ರೂ ಮಾಡಿ ನಮಗೆ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಕ್ಕಾಗಿ ನಾನು ಇವತ್ತೆಲ್ಲ ನಮ್ಮ ತಾಲೂಕು ಲಾರಿ ಮಾಲೀಕರ ಕಡೆಯಿಂದ, ಆಮೇಲೆ ನಮ್ಮ ಗ್ರಾಮದ ಅಧ್ಯಕ್ಷರು ಲಾರಿ ಮಾಲೀಕರ ಕಡೆಯಿಂದ, ಜಿಲ್ಲೆ ಇರ್ತಕ್ಕಂಥ ಲಾರಿ ಮಾಲೀಕರ ಕಡೆಯಿಂದ ತುಂಬ ಹೃದಯದಿಂದ ನಾನು ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
6.5% ಏನು ನಿಮ್ಗೇನು ಇವತ್ತೇನು ನಿಮಗೆ ಸಿಕ್ಕಿದೆ, ಅದು ಅದರಲ್ಲಿ ಕೂಡ ಮಧ್ಯವರ್ತಿಗಳು ಯಾರಾದರೂ ಟ್ರಾನ್ಸ್ಪೋರ್ಟ್ನಲ್ಲಿ ಇರ್ತಕ್ಕಂಥ ಅದರಲ್ಲಿ ಇನ್ನೊಬ್ಬರು ಪರ್ಸನ್ ಇನ್ನೊಬ್ಬ ಪರ್ಸನ್ ಅಂತಂದೇಳಿ ಈ ರೀತಿ ಏನಾದರೂ ಕಟ್ಟಿಂಗ್ ಇದ್ದಾರೆ, ಇಲ್ಲ ಕಂಪನಿ ಡೈರೆಕ್ಟ್ JSW ಕೊಡ್ತದ ಅಂತ?
ಕೇಳಿ, ಇಲ್ಲ, ಇದು 6.5% ಏನು ಅನೌನ್ಸ್ ಆದ್ಮೇಲೆ, ಸೊ ನಮಗೆ 6.5% ಅನೌನ್ಸ್ ಆದ್ಮೇಲೆ ನೆಕ್ಸ್ಟ್ ದಿನ ನಮಗೆ ಮೀಟಿಂಗ್ ಕರೀತಾರ. ಸೊ ಅದಕ್ಕಿಂತ ಮುಂಚಿತವಾಗಿ ನಮಗೆ ಬಹಳ ನಮಗೇನು ಕುಂದು ಕೊರತೆಗಳಿದ್ವು, ಸೊ ಅದನ್ನ ಆಲ್ಮೋಸ್ಟ್ ಆಲ್ ಅವ್ರಿಗೆಲ್ಲ ಅವ್ರ ಗಮನಕ್ಕೆ ಇತ್ತದು. ಸೊ ನಮಗೆ ಬಹಳ ಕೊರತೆ ಇದ್ದಿದ್ದೇನೆಂದ್ರೆ ಪೇಮೆಂಟ್ ವಿಚಾರದಲ್ಲಿ ಬಹಳ ಕೊರತೆ ಇತ್ತು. ಯಾಕಂದ್ರೆ ನಾವು ದುಡ್ದಿದ್ದೇ ನಮ್ ಕೈ ಸೇರ್ತಿಲ್ಲ ಅಂದ್ಮೇಲೆ ಸೊ ನಾವು ಲಾರಿಗಳು ನಡ್ಸೋದು ಕಷ್ಟ ಐತೆ ಅಂತ ಹೇಳಿ ಅವ್ರ ಗಮನ ಕೂಡ ಇತ್ತಿದ್ದು. ಸೊ ಆಮೇಲೆ ಅವರು ಒಂದು ವಾರ ಟೈಮ್ ತಗೊಂಡ ಮೇಲೆ ಮತ್ತೆ ನಮಗೆ ಅವ್ರು ಕರೆದು ಗುಡ್ ನ್ಯೂಸ್ ಕೊಟ್ಟರು, ಇಲ್ಲ ಡೈರೆಕ್ಟ್ ಆಗಿ ನಾವೇ ಪೇಮೆಂಟ್ ಮಾಡ್ತೀವಿ. ಸೊ ಯಾರು ಮಾಡ್ತಾರೆ, ఏ ರೀತಿ ಮಾಡ್ತಾರೆ ಅಂದ್ಮೇಲೆ ಇಲ್ಲಿ SWML company, JSW company 6.5% ಕೊಟ್ಟಿದ್ದು, SWML company ಏನಿದೆ ಇಲ್ಲ ನಾವೇ ನೇರವಾಗಿ ಟ್ರಾನ್ಸ್ಪೋರ್ಟ್ ಮಾಡ್ತೀವಿ, ನಾವೇ ನೇರವಾಗಿ ನಿಮಗೆ ಪೇಮೆಂಟ್ ಕೊಡ್ತೀವಿ ಅನ್ನೋ ವಿಚಾರ ಅವ್ರು ಬಂದ್ಮೇಲೆ ಸೊ ಅದನ್ನ ನಾವು ಸ್ವಾಗತ ಬಯಸಿದ್ವಿ. ಯಾಕಂದ್ರೆ ಇವತ್ತು ಸುಮಾರು ದಿನಗಳಿಂದ ನಾವು ಕೂಡ ಅದ್ರ ಬಗ್ಗೆ ಬಹಳ ನೋವು ಅನುಭವಿಸಿದ್ವಿ ಪೇಮೆಂಟಿನ ವಿಚಾರವಾಗಿ. ಸೊ ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ. ಸೊ ನಾವೇನು ಯಾರಿಗೆ ಅದ್ರ ಬಗ್ಗೆ ನಾವು ತಪ್ಪಾಗಿ ನಾವು ಎಲ್ಲಿ ಮಾತಾಡಿಲ್ಲ, ಮಾತಾಡೋಕ್ಕೂ ಹೋಗಿಲ್ಲ. ಸೊ ವಿಷಯದಲ್ಲಾದ್ರೂ ಕೂಡ ಸಂತೋಷ್ ದಾದಾರಾಗ್ಲಿ, ತುಕಾರಾಮ್ ಸರ್ ಆಗಲಿ, ಆಮೇಲೆ ನಮ್ಮ ಏನ್ ಲೀಡರ್ಸ್ ಉಳಿದಾರಲ್ಲ ಅವರು ಕೂಡ ಇದ್ರ ಬಗ್ಗೆ ಎಲ್ಲಿ ತಕರಾರು ಎತ್ತಿಲ್ಲ. ಸೊ ಯಾವಾಗ 6.5% ಆದ್ಮೇಲೆ ನಮ್ಮ ನೋವುಗಳಿಗೆ ಸ್ಪಂದಿಸಿದ ಮೇಲೆ ನಮ್ಮ ಕಷ್ಟಕ್ಕೆ ಅವ್ರಿಗೆ ಅನುಗುಣವಾಗಿ ತದನಂತರ ಅವರು ಇಲ್ಲ ನಾವೇ ಪೇಮೆಂಟ್ ಡೈರೆಕ್ಟ್ ಆಗಿ ಮಾಡ್ತೀವಿ ಅಂತ ಹೇಳಿದ್ರು. ಇದ್ರ ಯಾರು ಮಧ್ಯಸ್ಥಿಕೆ ಯಾರು ವಹಿಸಿಲ್ಲ. ಇದ್ರ ಯಾರು ಬೇರೆ ಬಂದು ಫೈನಾನ್ಸರ್ ಆಗಲಿ, ಬಂಡವಾಳಶಾಹಿಗಳು ಯಾರು ಇದರಲ್ಲಿ ಬಂದಿಲ್ಲ. ಡೈರೆಕ್ಟ್ ಆಗಿ JSW company 6.5% ಅವರು ಕೊಟ್ಟ ಮೇಲೆ SWML South Western Mining Limited ಕಂಪನಿಯವರು ಅವರು ಡೈರೆಕ್ಟ್ ಆಗಿ ಪೇಮೆಂಟ್ ಮಾಡಕ್ಕೆ ಮುಂದೆ ಬಂದಿದ್ದು ನಾವು ಅವರಿಗೆ ಸ್ವಾಗತ ವಹಿಸಿದ್ವಿ.
ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಬಂಗಾರ ಹನುಮಂತ್ ಅವರು ಒಂದು ಪ್ರಶ್ನೆ ಮಾಡ್ತಾರೆ, ಈಗ 150 ಟ್ರಾನ್ಸ್ಪೋರ್ಟ್ಗಳಿಗೆ ಅನ್ಯಾಯ ಆಗಿದೆ ಅಂತಕ್ಕಂಥದ್ದು.
ಸರ್, ಲಾರಿ ಓನರ್ಗಳಿಗೆ ಕೊಟ್ಟಿರ್ತಕ್ಕಂಥದ್ದು ಓಕೆ, ನಾವಿಲ್ಲ, ಆದರೆ ಟ್ರಾನ್ಸ್ಪೋರ್ಟರ್ಗೆ ಅನ್ನ ಆಗಿದೆಲ್ಲ, ಅದ್ರ ಬಗ್ಗೆ ಏನಂತ?
ಇವಾಗ ನಿನ್ನೆ ಬಂಗಾರ ಹನುಮಂತರು ಪ್ರೆಸ್ ಮೀಟ್ ಮಾಡಿದ್ದು ನಾವು ಕೂಡ ವೀಕ್ಷಿಸಿದ್ದೀವಿ. ಸೊ ಅದರಲ್ಲಿ 100 ಜನಕ್ಕೆ 150 ಜನಕ್ಕೆ ಟ್ರಾನ್ಸ್ಪೋರ್ಟ್ಗಳನ್ನ ಜಿಂದಾಲ್ ಕಂಪ್ನಿಯವರು ನೇರವಾಗಿ ತೆಗೆದಾಕಿ ಡೈರೆಕ್ಟಾಗಿ ಅವರೇ ಮಾಡ್ತಾ ಇದಾರೆ ಅಂತೇಳಿ ಅದೊಂದು ಏನೋ ನಿನ್ನೆ ಒಂದು ಆರೋಪ ಮಾಡಿದ್ದಾರೆ. ಸೊ ನಾವು ಹೇಳೋದಿಷ್ಟೇ, ನಾವೆಲ್ಲ ಲೋಕಾಲಿಟಿ, ನಾವೆಲ್ಲ ಬದುಕಬೇಕು. ಸೊ ಇದು ಬಹಳ ದಿವಸ ಚರ್ಚೆ ನಿತ್ತದು, ಎಲ್ಲರಿಗೂ ಗಮನಕ್ಕಿತ್ತದು. ಬಟ್ ಅವ್ರಿಗೆ ತೆಗಿರಿ ಇವ್ರಿಗೆ ತೆಗಿರಿ, ಟ್ರಾನ್ಸ್ಪೋರ್ಟಿಗೆ ದೂರ ಮಾಡೋಂಥ ವಿಷಯ ನಮ್ಮ ತಾಲೂಕು ಯೂನಿಯನ್ ಆಗಲಿ, ಲಾರಿ ಯೂನಿಯನ್ ಆಗಲಿ, ಆಮೇಲೆ ನಮ್ಮ ಸಚಿವರಾಗಲಿ, MP sir ಆಗಲಿ, ಯಾರು ಅದ್ರ ಬಗ್ಗೆ ಎಲ್ಲಿ ತಕರಾರು ಎತ್ತಿಲ್ಲ, ಆ ವಿಷಯನ ಪ್ರಸ್ತಾಪ ಮಾಡಿಲ್ಲ. ಸೊ ಇದು ಆಕ್ಚುಲಿ ಹೇಳ್ಬೇಕಂದ್ರೆ JSW ಕಂಪ್ನಿನೇ ತಗೊಂಡಿರ್ತಕ್ಕಂಥ ನಿರ್ಧಾರ ಇದು. ಯಾಕಂದ್ರೆ ನಮಗೆ ಬಹಳ ಅಲಿಗೇಷನ್ ಇತ್ತಿದ್ದು, ಇದು ಸುಮಾರು ಎಲ್ಲ ಬಳ್ಳಾರಿ ಜಿಲ್ಲೆಗೆ ಗೊತ್ತು, ಸಂಡೂರು ತಾಲೂಕಿಗೆ ಗೊತ್ತು. ಸೊ ಲಾರಿಯರಿಗೆ ದುಡ್ದಿರ್ತಕ್ಕಂಥ ಪೇಮೆಂಟ್ ಸರಿ ಕೈ ಸೇರ್ತಾ ಇಲ್ಲ ಅಂಬೋದು ಅವ್ರಿಗೆ ಮನದಟ್ಟಾಗಿತ್ತು. ಸೊ ಆ ನಿರ್ಧಾರದ ಮೇಲೆ ಇವರು ಅದನ್ನ ಡೈರೆಕ್ಟ್ ಆಗಿ ಇಲ್ಲ, ಈ ಏನು JSW company 8 ಸ್ವಂತ ಮೈನ್ಸ್ ಇದಾವೋ ಆ ಸ್ವಂತ ಮೈನ್ಸ್ಗೆ ನಾವೇ ಪೇಮೆಂಟ್ ಕೊಡ್ತೀವಿ ಇದ್ಮೇಲೆ ಅಂದಾಗ ನಾವು ಅದನ್ನು ಸ್ವಾಗತ ಬಯಸಿದ್ವಿ.
ಎಷ್ಟು ಲಾರಿ ಓನರ್ಗಳಿಗೆ ನಿಮಗೆ ಮೊದಲು ಹಿಂದೆ ಎಷ್ಟು ನಮ್ಗೆ ಸಿಗ್ತಾ ಇತ್ತು, ಈಗ ಎಷ್ಟು ಸಿಗ್ತಾ ಇದೆ?
ಮೊದಲು ಅಂತಂದ್ರೆ ಆಲ್ಮೋಸ್ಟ್ ಆಲ್ ನಾವು ಒಂದು ಟ್ರಿಪ್ಪಿಗೆ 200-300 ರೂಪಾಯಿ ಕಮ್ಮಿ ಸಿಗ್ತಾ ಇತ್ತು. ಯಾಕಂದ್ರೆ ನಮಗೆ ಪೇಮೆಂಟ್ ಬೇಕಾಗಿತ್ತು. ಇದು ಆಕ್ಚುಲಿ ಇದು ಅಂದ್ರೆ ಇದು ಗಣಿಲಿಂದ ಫ್ಯಾಕ್ಟ್ರಿಗೆ ಹೋಗ್ತಕ್ಕಂಥ ಟ್ರಾನ್ಸ್ಪೋರ್ಟೇಷನ್. ಸೊ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಉದಾಹರಣೆ, ಈಗ ಸಿವಿಲ್ ಗಾಡಿಯಿಂದ ಲೋಡ್ ಆಗ್ತದೆ. ಸಿವಿಲ್ ಗಾಡಿಯಿಂದ ಲೋಡಿಂಗ್ ನಲ್ಲಿ 50% ಪೇಮೆಂಟ್ ಕೊಟ್ಬಿಡ್ತಾರೆ, ಇನ್ನ 50% ಅನ್ಲೋಡ್ ಆದ್ಮೇಲೆ ಪೇಮೆಂಟ್ ಸಿಗುತ್ತೆ. ಸೊ ಇದು ಹಂಗಲ್ಲ, ನಮ್ಮದು ನಮ್ಮ ಲಾರಿದಂದ ಹಂಗಿಲ್ಲ. ನಾವು ಹೊಡೆದ ಮೇಲೆ 8 ದಿನ 20 ದಿನಕ್ಕೆ ಅಂತೇಳಿ ನಾವೇನೋ ಒಂದು ರೂಲ್ಸ್ ಮಾಡ್ಕೊಂಡಿದ್ವಿ ಅಸೋಸಿಯೇಷನ್ ಅಲ್ಲಿ, ಆಮೇಲೆ ಪೇಮೆಂಟ್ ಸಿಗ್ತಾ ಇತ್ತು. ಸೊ ಅದು 8 ದಿನಕ್ಕೆ ಅಂತೇಳಿ ನಾವು ಟ್ರಾನ್ಸ್ಪೋರ್ಟರ್ ಹತ್ರ ನಾವು ಒಂದು ಒಪ್ಪಂದ ಮಾಡ್ಕೊಂಡ್ಮೇಲೆ ಅದು 8 ದಿನಕ್ಕೆಲ್ಲ 2 ತಿಂಗಳು 3 ತಿಂಗಳು ಆದ್ರೂ ಕೂಡ ನಮಗೆ ಪೇಮೆಂಟ್ ಸಿಕ್ಕಿದ್ದಿಲ್ಲ. ಈ ವಿಚಾರನ ಕಂಪನಿಗೆ ತಲುಪುವಂಥದ್ದಾಗಿತ್ತು. ಅದು
ಇವತ್ತು ಜಿಂದಾಲ್ ಅವರು ಟ್ರಾನ್ಸ್ಪೋರ್ಟರ್ಗಳನ್ನ ಸಿಸ್ಟಮ್ನ ತೆಗೆದ್ರು, ನಾಳೆ ಲಾರಿಗಳಿಗೂ ಕೂಡ ಹೊಡೆತ ಬೀಳ್ಬೋದು. ಸೊ ಇದು ನಿಮಗೆ ಮುಂದಿನ ದಿನಮಾನಗಳು ಅವ್ರದ್ದೇನೋ ಒಂದು ಪ್ಲಾನ್ ಇದೆ ಅಂತ ಅನ್ಸಲ್ವಾ ನಿಮಗೆ?
ಅದ್ರ ಬಗ್ಗೆ ನಮಗೂ ಸೂಚನೆಗಳು ಬಂತು, ಈ ರೀತಿ ಮುಂದೆ ಈಗ ಅವರು ಟ್ರಾನ್ಸ್ಪೋರ್ಟ್ ಮಾಡ್ತಾರೆ, ನೆಕ್ಸ್ಟ್ ನಿಮ್ಮನ್ನ ತೆಗೆದು ಅವರ ಸ್ವಂತ ಗಾಡಿ ಇರ್ತಾರೆ ಅಂತೇಳಿ. ಸೊ ಅದ್ರ ಬಗ್ಗೆ ಕೂಡ ನಾವು ಮೀಟಿಂಗ್ ಮಾಡಿ ಅವ್ರ ಹತ್ರ ಕೂಡ ನಾವು ರೈಟಿಂಗ್ ತಗೊಂಡಿದ್ವಿ. ಯಾವುದೇ ಕಾರಣಕ್ಕಾಗಲಿ ಬೇನಾಮಿ ಗಾಡಿಗಳು ತರಂಗಿಲ್ಲ, ಸ್ವಂತ ಕಂಪನಿ ಗಾಡಿಗಳು ತರಂಗಿಲ್ಲ, ಸ್ಥಳೀಯ ಗಾಡಿಗಳು ಏನಿದಾವೋ ಅದರಲ್ಲಿದ್ದೇನೆ ಲೈಫ್ ಲಾಂಗ್ ಟ್ರಾನ್ಸ್ಪೋರ್ಟೇಷನ್ ಮಾಡ್ಬೇಕಂತೇಳಿ ಅವ್ರ ಹತ್ರ ನಾವು ಒಂದು ಆ ಬರವಣಿಗೆ ಮೂಲಕ ನಾವು ಅದನ್ನ ತಗೊಂಡಿದ್ವಿ.
ಮೊನ್ನೆ ನಿಮ್ಮ ಲಾರಿ ಇದು ಏನು ನಿಮಗೆ ರೇಸ್ ಆದಮೇಲೆ ಕೆಲವು ಲಾರಿ ಓನರ್ಗಳು ಹೇಳ್ತಾ ಇದ್ರು, ಈ GST ನಮಗೆ GST ಬೇಕಾಗಿತ್ತು, GST ತಗೊಂಡ್ಬನ್ನಿ ಅಂತಕ್ಕಂಥದ್ದನ್ನ ಕೇಳ್ತಾ ಇದ್ರು. ಅದರಲ್ಲಿ 2018ರಿಂದ ಮೇಲ್ಮಟ್ಟದ ಗಾಡಿಗಳು ಇರಬೇಕು, ಅದರೊಳಗಡೆ ಇರಬಾರ್ದು ಅಂತಕ್ಕಂಥದ್ದನ್ನ ಜನರಲ್ಲೇ ನಿಮ್ಮ ಲಾರಿ ಓನರ್ಗಳಲ್ಲೇ ಒಂದು ಭಯಭೀತಿ ಸೃಷ್ಟಿಯಾಗಿದೆ. ಅದು ಏನಾಗುತ್ತೆ?
ಇಲ್ಲ, ಅದು ಸುಮಾರು ವರ್ಷಾನುಗಟ್ಲೆ ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಇವಾಗ ಕೇಂದ್ರ ಸರ್ಕಾರದಲ್ಲಿ ಕೂಡ ಅದ್ರ ಬಗ್ಗೆ ನಿತಿನ್ ಗಡ್ಕರಿ ಅವರು ಕೂಡ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ. ಈ ಹಳೆ ಗಾಡಿ 2004, 6 ಅವೆಲ್ಲ ಬ್ಯಾನ್ ಮಾಡ್ತೀವಿ ಅಂತೇಳಿ. ಸೊ ಅದು ಕಾನೂನು, ಅದು ಕಾನೂನು ಕೈಗೆ ಬಂದ್ಮೇಲೆ ಅದು ಎಲ್ಲರೂ ನಾವು ಅದಕ್ಕೆ ಗೌರವ ಕೊಡಬೇಕು. ಸೊ ಈಗಂತೂ ಸದ್ಯಕ್ಕೆ ಯಾವುದಿಲ್ಲ. 15 ಮಾಡಲೇ ಹೊಡಿಬೇಕು, 2010ನೇ ಹೊಡಿಬೇಕು, 2018ನೇ ಹೊಡಿಬೇಕು ಅನ್ನೋದು ಯಾವುದಿಲ್ಲ. ಇದೆಲ್ಲ ಊಹಾಪೋಹಗಳಿಗೆ ಕಾರಣ ಆಗಿರ್ತತೆ. ಯಾವುದೇ ರೀತಿ JSW ಕಂಪ್ನಿಗೆ ನಮಗೆ ಅವ್ರಿಗಿರ್ತಕ್ಕಂಥ ಒಂದು ಅಂಡರ್ಸ್ಟ್ಯಾಂಡ್ ಮೇಲೆ ಇದು ಯಾವುದಿಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಮತ್ತೆ ಬಂಗಾರ ಹನುಮಂತ ಅವರು 150 ಟ್ರಾನ್ಸ್ಪೋರ್ಟ್ಗಳಿಗೆ ಅನ್ಯಾಯ ಆಗಿದೆ ಅಂತಕ್ಕಂಥ ಅದನ್ನ ನೀವು ಸಮರ್ಥನೆ ಮಾಡ್ಕೊಳ್ತಾರ?
ಈಗ ಬಂಗಾರ ಹನುಮಂತವರು ಹೇಳಿರ್ತಕ್ಕಂಥ ಮಾತಿಗೆ ಈಗ ನಾವು ಒಂದು ಸಂಘದ ಅಧ್ಯಕ್ಷರಾಗಲಿ, ಇಲ್ಲ ಒಬ್ಬ ಲೀಡರ್ಸ್ ಆಗಲಿ, ಆಮೇಲೆ ಒಬ್ಬರು ಮಂತ್ರಿ ಆಗಿರ್ಬೋದು, MLA ಆಗಿರ್ಬೋದು, ಆಮೇಲೆ ಶಾಸಕರಾಗಿರ್ಬೋದು. ಸೊ ಇವತ್ತಿನ ದಿನ 100 ಜನದಲ್ಲಿ 90 ಜನದ ಬಗ್ಗೆ ನಾವು ಒಲವು ಕೊಡಬೇಕಾಗ್ತದೆ. ಈಗ 100 ಜನದಲ್ಲಿ 10 ಜನಕ್ಕೆ ನಾವು ಇದು ಮಾಡೋ ಬದಲು ನಾವು ಉಳಿಸ್ಬೇಕಾಗಿದ್ದು 90 ಜನ. ಸೊ ಇವತ್ತು 100 ಜನ ಆ ಟ್ರಾನ್ಸ್ಪೋರ್ಟ್ಗಳಿಗೆ ನೋವಾಗಿರ್ಬೋದು, ನಮಗೂ ಬೇಜಾರೇ ಇದೆ, ನೋವಾಗಿರ್ಬೋದು. ಆದ್ರೆ ಇಲ್ಲಿ 2000 ಜನ ನೆನ್ಸಂತ ಕೆಲಸ ಅವ್ರು ಮಾಡಿದ್ದಾರೆ. ಅದು JSW ಕಂಪನಿನೇ ಮಾಡಿದ್ದಾರೆ. ಇದಕ್ಕೆ ನೇರ ಹೊಣೆ ಅಂದ್ರೆ ಕೂಡ SWML ಕಂಪನಿನೇ. ಅದರಲ್ಲಿ ಯಾರು ನಮ್ಮ ಶಾಸಕರಾಗಲಿ, ನಮ್ಮ ಸಂತೋಷ್ ದಾದರಾಗಲಿ, ಮಿನಿಸ್ಟರ್ ಆಗಲಿ, ಇದರಲ್ಲಿ ಯಾರೂ ಇಲ್ಲ. ನಾವು ಸಂಘದ ವತಿಯಿಂದ ಕೂಡ ನಾವು ಏನು ಕಂಪ್ಲೇಂಟ್ ಮಾಡಿಲ್ಲ. ಬಟ್ ನಮಗೆ 6.5% ಅನೌನ್ಸ್ ಮಾಡಿರೋದು ನಮಗೆ ಬಹಳಷ್ಟು ಸ್ಟ್ರಗಲ್ ಆಗಿ ಅವರಿಗೆ ಎಷ್ಟು ನಾವು ತೊಂದರೆ ಕೊಟ್ಟಿವಿ ಅಂತಂದ್ರೆ ಮಾನ್ಯ MP ಸರ್ಗೆ ಸಾಕಷ್ಟು ತೊಂದರೆ ಕೊಟ್ಟು ಅವರು ಹೇಳ್ದಂಗೆ ನಡ್ಕೊಂಡ್ರು. ಸಾಕಷ್ಟು ಸಲ ನಮ್ಗೆ ಹೇಳಿದ್ದು, ನೀವು ಏನು ಗದ್ದಲ ಏನು ಮಾಡಬೇಡ್ರಿ, ನಾನು ಮಾಡಿಸ್ಕೊಡೋ ಜವಾಬ್ದಾರಿ ನಂದು ಅಂತ ಹೇಳಿದ್ರು. ಸೊ 6.5% ಏನು JSW company ಕೊಟ್ಟ ಮೇಲೆ, ಸೊ ಇದು ಪೇಮೆಂಟಿನ ವಿಚಾರ ಬಂದ ಮೇಲೆ ಅವ್ರು ತಗೊಂಡೋಗಿರ್ತಕ್ಕಂಥ ನಿರ್ಣಯ SWML company.
ನಿಮಗೆ ನ್ಯಾಯ ಕೊಡ್ಸೋಕೆ ಹೋಗಿ ಅವರಿಗೆ ಅನ್ಯಾಯ ಆಯ್ತಾ ಅಂತ?
ಇಲ್ಲ, ಈಗ ಅದೇ ಹೇಳ್ತಾ ಇದ್ದೀನಿ. ಈಗ ನಾವು ನಮ್ಮ ಸಂಘದ ಅಧ್ಯಕ್ಷ, ಈಗ ನಾನೊಬ್ಬ ತಾಲೂಕು ಅಧ್ಯಕ್ಷರಾಗಿ ನಾನು 1,000 ಜನದಲ್ಲಿ 900 ಜನಕ್ಕೆ ನಾನು ನ್ಯಾಯ ಕೊಡಿಸಬೇಕಾಗಿದ್ದು ನನ್ನ ಧರ್ಮ. ಸೊ 100 ಜನದ ಬಗ್ಗೆ ನಾನು ಆಲೋಚನೆ ಮಾಡಬಾರ್ದು. 1,000 ಜನದಲ್ಲಿ 100 ಜನದ ಬಗ್ಗೆ ಆಲೋಚನೆ ಮಾಡಬಾರ್ದು. ಸೊ 900 ಜನ, ಇಲ್ಲಿ 100 ಜನ ನೋವು ಅನುಭವಿಸಿದ್ರೆ ಇಲ್ಲಿ 900 ಜನ ಖುಷಿ ಅನುಭವಿಸ್ತಾರೆ ಅಂತ ನಾನು ಮಾತದು.
ಒಟ್ಟು ಎಷ್ಟು ಗಾಡಿ ಇದಾವೆ, ಎಷ್ಟು ಓನರ್ಸ್ ಇದಾರೆ ನಮ್ಮಲ್ಲಿ?
ಇಲ್ಲಿ ಸಂಡೂರು ತಾಲೂಕು, ಬಳ್ಳಾರಿ, ಕೊಪ್ಪಳ ಎಲ್ಲ ಸೇರಿದೆ ಸುಮಾರು ಒಂದು 7,500 ಟಿಪ್ಪರ್ಸ್ ಇದ್ದಾವೆ. ಬಳ್ಳಾರಿ, ಕೊಪ್ಪಳ, ಸಂಡೂರು ಸುತ್ತಮುತ್ತ ವಿಲೇಜಸ್ ಎಲ್ಲ ಸೇರಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.